ನಮಸ್ತೆ.
ಹೇಗಿದ್ದೀರಾ ಸರ್?
ಎಲ್ಲ ಫಸ್ಟು ನೀವು press, media, social media, I am very thankful. ನೀವು ನನಗೆ ಮರೆಯೋಕ್ಕೆ ಬಿಡ್ತಿಲ್ಲ ಜನರು, ನಾನು ಮರಿತಾನೇ ಇಲ್ಲ. ನಾನು ಸಿನಿಮಾ ಮಾಡ್ತೀನೋ ಬಿಡ್ತೀನೋ, ನೀವು ನನ್ನನ್ನು ಜ್ಞಾಪಿಸ್ತಾ ಇರ್ತೀರ ನಾನು ಯಾವುದೋ ಹಳೆ ಒಳ್ಳೆ ಕೆಲಸಗಳ್ದು. ಅದಕ್ಕೆ ನಾನು ನಿಮ್ಗೆ thanks. ಹೊಸ ವರ್ಷದ ಶುಭಾಶಯಗಳು ನಿಮ್ಮೆಲ್ರಿಗೂ.
ಸರ್, ನಾನು ಮೊನ್ನೆ ಒಂದು ಇಂಟರ್ವ್ಯೂ ನೋಡ್ತಾ ಇದ್ದೆ. ನಿಮ್ಮ ಬ್ಯಾಂಕ್ ಬ್ಯಾಲೆನ್ಸು ತುಂಬ ಕಡಿಮೆ, ಝೀರೋಗಿತ್ತು. ಬಟ್ ಆದರೂ ನೀವು ಹೆಲ್ಪ್ ಮಾಡೋದಕ್ಕೆ ಮುಂದೆ ಬಂದ್ರಿ ಅನ್ನೋದು ಗೊತ್ತಾಯಿತು.
ಅದು ಕರ್ತವ್ಯ, ಅದು ಕರ್ತವ್ಯ. ಎಲ್ಪ್ ಮಾಡೋ ಎಲ್ಲ ಈಗ ಎಲ್ಲರೂ ಹೆಲ್ಪ್ ಮಾಡ್ತಾವ್ರೆ. ಯಾವಾಗ ಕರೋನಾ ವೈರಸ್ ಬಂತೋ ಅವಾಗಿಂದ ಎಲ್ಲರೂ ಶೇರಿಂಗ್ ಆ್ಯಂಡ್ ಕೇರಿಂಗ್ ಮಾಡ್ಬಿಟ್ಟವ್ರೆ.
ಓಕೆ ಸರ್, ನಿಮಗೆ ಎಷ್ಟು ಕಷ್ಟ ಆಗ್ತಿದೆ ಬದುಕು? ಯಾರಾದರೂ ಹೆಲ್ಪಿಗೆ ನಿಲ್ತಾ ಇದ್ದಾರಾ? ಯಾರಾದರೂ ಸಹಾಯ ಮಾಡ್ತಿದ್ದೀರಾ? ಅಥವಾ ವೆಂಕಟ್ ಅವ್ರು ಏನು ಮಾಡ್ಕೊಂಡಿದ್ದಾರೆ ಜೀವನಕ್ಕೆ, ಏನು ಮಾಡ್ತಿದ್ದೀರಿ? ಎಲ್ಲೂ ಕಾಣಿಸ್ಕೊಳ್ತಾ ಇಲ್ಲ.
ಇಲ್ಲ, ನಾನು ಮಗ್ಗಿ ಪುಸ್ತಕ ಅಂತ ಚಿಲ್ಡ್ರನ್ ಫಿಲಿಮ್ ಗೆಸ್ಟ್ ಅಪಿಯರೆನ್ಸಾಗಿ ಮಾಡಿದೆ. ಆಮೇಲೆ ಅಮೃತವಾಣಿ ಅನ್ನೋ ಒಂದು ಪಿಕ್ಚರಲ್ಲಿ ಗೆಸ್ಟ್ ಅಪಿಯರೆನ್ಸ್ ಮಾಡಿದೆ.
ಹಾಂ ಸರ್.
ನಡೀತಾ ಇದೆ.
ಓಕೆ
ಈ ರಜನಿಕಾಂತ್ ಅಂತವರು ನಾ ನಂಗೆ ಕೆಲ್ಸಗಳು ಕೊಡ್ತಿರ್ತಾರೆ.
ಸರ್, ಜೀವನಕ್ಕೆ ಏನು ಕಷ್ಟ ಇಲ್ಲ, ಆರಾಮಾಗಿ ನಡೀತಾ ಇದೆಯಾ ಅಥವಾ ಹಿಂಗೆ?
ಕಷ್ಟ ಕಷ್ಟ ನನಗೆ ಇಷ್ಟ, ಬಟ್ ಕಷ್ಟ ಇಲ್ಲ, ನಡೀತಾ ಇದೆ.
ಯಾರಿಗಾದ್ರೂ ಹೆಲ್ಪ್ ಕೇಳೋದಕ್ಕೆ ಬಯಸ್ತೀರಾ? ಯಾರಾದರೂ ಹೆಲ್ಪ್ ಮಾಡಬೇಕಾ?
ಬೇಡ, ಯಾರು ಹೆಲ್ಪ್ ಬೇಡ. ನಿಮ್ಮ ಆಶೀರ್ವಾದ, ಪ್ರೀತಿ, ಕಣ್ಣೀರು ಸಾಕು.
ಓಕೆ ಸರ್, ಏನು ಬಿಗ್ ಬಾಸ್ ಏನಾದರೂ ನೋಡ್ತಾ ಇದ್ದೀರಾ ಸರ್? ನೀವು ಒಬ್ಬ ಬಿಗ್ ಬಾಸ್ ಕಂಟೆಸ್ಟೆಂಟ್ ಅನ್ನೋ ಕಾರಣಕ್ಕೆ ಕೇಳ್ತಾ ಇದ್ದೀವಿ.
ಇಲ್ಲ ಇಲ್ಲ, ನೋಡ್ತಿಲ್ಲ ನೋಡ್ತಿಲ್ಲ ನೋಡ್ತಿಲ್ಲ.
ಬಿಗ್ ಬಾಸ್ ನೋಡ್ತಾ ಇಲ್ಲ ಸರ್, ರೀಸನ್ ಕೇಳ್ಬೋದಾ? ಅಥವಾ ಕೆಲಸದ ಒತ್ತಡನಾ, ಅಥವಾ ಯಾಕೆ ನೋಡ್ತಾ ಇಲ್ಲ ಏನಾದರೂ?
ಇಲ್ಲ, ಕೆಲಸದೇ.
ಓಕೆ.
ಕೆಲವರು ಶಾರ್ಟ್ ಮೂವೀಸ್ ಮಾಡ್ತಾರೆ, ಗೆಸ್ಟ್ ಅಪಿಯರೆನ್ಸಾಗಿ ಕರೀತಾರೆ.
ಹಾಂ ಸರ್. ಹಾಂ ಸರ್.
ಕೆಲವರು ಬರ್ತಡೇ ವಿಶಸ್ಸು ಬರ್ತಡೇ ವಿಶಸ್ಸು,
ಹಾಂ ಸರ್.
ಮನೆ ಗೃಹ ಪ್ರವೇಶ, ಶಾಪ್ ಓಪ್ನಿಂಗು, ಈ ಥರ ಕೆಲವು ಕರೀತಾ ಇರ್ತಾರೆ.
ಓಕೆ ಸರ್, ಬಿಗ್ ಬಾಸ್ ನೋಡ್ತಿಲ್ಲ ಸರಿ, ಅಟ್ಲೀಸ್ಟ್ ನೋಡೋರು ಯಾರಾದರೂ ಹೇಳಿದಾಗ ಯಾರು ಗೆಲ್ತಾರೆ, ಯಾರು ಗೆಲ್ಬೋದು, ಯಾರ ಹೆಸರು ನಿಮ್ಮ ಕಿವಿಗೆ ಬಿದ್ದಿದೆ ಈ ಸಲದ ಬಿಗ್ ಬಾಸ್ ಸ್ಪರ್ಧಿಗಳ ಪೈಕಿ?
ಆ ಕೆಲಸ ಐತೆ ನನ್ನ ಹತ್ರ. ಖಂಡಿತ ನಾನು ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರಿಗೂ ಒಳ್ಳೆಯದಾಗಲಿ.
ಓಕೆ, ಯಾವ ಸ್ಪರ್ಧಿಗಳ ಹೆಸರು ತಮ್ಮ?
ಇದು ಇಲ್ಲ, ಹೇಳಲ್ಲ.
ಓಕೆ
ಸರ್, ನಿಮಗೆ ಇನ್ನು ಮತ್ತೆ ವೈಲ್ಡ್ ಕಾರ್ಡ್ ಎಂಟ್ರಿ ಕೊಟ್ಟರೆ ನೀವು ಹೋಯ್ತೀರಾ ಬಿಗ್ ಬಾಸ್ಗೆ?
ಎಲ್ಲರಿಗೂ ಒಳ್ಳೆಯದಾಗಲಿ. ಕೊಟ್ಟರೆ ಹೋಗ್ತೀನಿ.
ಹೋಯ್ತೀರಾ?
ಹಾಂ,
Okay sir.
thank you, thank you.
okay, thank you sir, thank you thank you so much.